ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಈಗ ನಮ್ಮೆಲ್ಲರನ್ನ ಕುರಿತು ನಮ್ಮ ತುಮಕೂರು ಗ್ರಾಮಾಂತರದ ವಿಶೇಷ ಜನಪ್ರಿಯ ಕಾರ್ಯನಿರತ ಶಾಸಕರಾಗಿರುವಂತಹ ಶ್ರೀಯುತ ಬಿ ಸುರೇಶ್ ಗೌಡರು.
ಎಲ್ರಿಗೂ ನಮಸ್ಕಾರ. ಬೆಂಕಿಯ ಬಲೆ ಇಪ್ಪತ್ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥವರು ಕವಿ, ಲೇಖಕರು, ಸಂಘಟಕ ಸಂಘ ಸಂಘಟಕರು ಆದಂಥ ರಾಮ್ ಕೆ ಹನುಮಂತಯ್ಯನವರೇ, ಮತ್ತೊಬ್ಬರು ಸಾಹಿತಿಗಳಾದಂಥ ಬಿ ಎಸ್ ರಮೇಶ್ ಗುಬ್ಬಿ ಅವರೇ, ನನ್ನ ಆತ್ಮೀಯರು ಆದಂಥ ಕಾರ್ಯದರ್ಶಿಗಳು ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಯ ಪ್ರದೀಪ್ ಕುಮಾರ್ ಸರ್ ಅವರೇ, ಜಿಲ್ಲಾಧ್ಯಕ್ಷರು ತುಮಕೂರು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಆತ್ಮೀಯರು ಆದಂಥ ಪುರುಷೋತ್ತಮರವರೇ, ಕಾರ್ಯಪಾಲಕ ಅಭಿಯಂತರಾದಂಥ ನಾರಾಯಣ್ ಬೋವಿ ಅವರೇ, ಕಾರ್ಯಕ್ರಮದ ಕೇಂದ್ರಬಿಂದು ಆದಂಥ ನನ್ನ ಆತ್ಮೀಯ ಆದಂಥ ಧನಂಜಯ ಅವರೇ, ಬಂದಿರುವಂಥ ಎಲ್ಲ ಗೌರವಾನ್ವಿತರೇ, ತಾಯಂದಿರೇ, ವಿಶೇಷವಾಗಿ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಇಡೀ ದೇಶದಾದ್ಯಂತ ವಿಶ್ವದಾದ್ಯಂತ ಆಚರಣೆ ಮಾಡ್ತಿದ್ದಾರೆ. ನಮ್ಮ ಹೆಣ್ಮಕ್ಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೂ ನಾನು ಶುಭಾಶಯವನ್ನು ಹಾರೈಸ್ತೇನೆ. ಹಾಗೆ ಇವತ್ತು ಒಂದು ಪುಸ್ತಕವನ್ನ ಕೂಡ ನಾವು ಮಹಿಳಾ ಅಂತಾರಾಷ್ಟ್ರೀಯ ದಿನ ಬಿಡುಗಡೆ ಮಾಡಿದ್ದೇವೆ. ಮಧುರ ಮಧುರ ಸುಮ ಲೇಖಕಿಯಾದಂಥ ಸರ್ವಮಂಗಳ ಜಯರಾಮ್ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಹಿಳೆಯರು ಸಮಾಜದ ಮುಂಚೂಣಿಗೆ ಬರಬೇಕು, ಸಮಾನತೆ ಬರಬೇಕು ಅಂತೇಳಿ ಇವತ್ತು ನರೇಂದ್ರ ಮೋದಿಯವರು ಪಾರ್ಲಿಮೆಂಟಲ್ಲೇ ಬಿಲ್ ತಂದ್ರು. ಅಂದ್ರೆ ಮೂವತ್ಮೂರು ಪರ್ಸೆಂಟ್ ಮಹಿಳೆಯರು ಪಾರ್ಲಿಮೆಂಟ್ ಸದಸ್ಯರಾಗಬೇಕು, ತಮ್ಮ ನೋವುಗಳನ್ನು ಹೇಳ್ಕೋಬೇಕು ಮತ್ತು ಸಮಾಜದ ದೇಶದ ಮುಂಚೂಣಿಗೆ ಬರಬೇಕು ಅನ್ನೋದು ಸದುದ್ದೇಶದಿಂದ ಈ ಬಿಲ್ಲನ್ನು ಕೂಡ ತಂದಿದ್ದಾರೆ. ಮುಂದಿನ ಭಾರತ ದೇಶ ಪುರುಷ ಪ್ರಧಾನ ದೇಶ ಆಗಿರೋದಿಲ್ಲ, ಸಮಾನತೆಯ ಒಂದು ದೇಶ ಆಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ. ವಿಶೇಷವಾಗಿ ಇವತ್ತು ಬೆಂಕಿಯ ಬಲೆ ಕಾರ್ಯಕ್ರಮದಲ್ಲಿ ಲಾಸ್ಟ್ ಭಾಷಣ ಇಟ್ಕೊಂಡಿದ್ದಾರೆ. ಈ ಭಾಷಣ ಹೇಗಿರ್ತದಪ್ಪ ಅಂತ ಹೇಳಿದ್ರೆ, ಒಂದು ಪುಸ್ತಕದಲ್ಲಿ ಓದ್ತಾ ಇದ್ದೆ ನಾನು. ಈ ಯೇಸು ಕ್ರಿಸ್ತನ ಒಬ್ಬ ಹಿಂಬಾಲಕರ ಹದಿಮೂರು ಜನ, ಲಾಸ್ಟ್ ಅವನೊಬ್ಬ ಇರ್ತಾನೆ, ಬದುಕಿರ್ತಾನೆ. ಅದಕ್ಕೆ ಮುಂಚೆ ಎಲ್ಲರೂ ಭಾಷಣ ಮಾಡಿರ್ತಾರೆ. ಯೇಸು ಕ್ರಿಸ್ತನ ಕೈ ಇಲ್ದವ್ರಿಗೆ ಕೈ ಕೊಟ್ಟ, ಕಣ್ಣಿಲ್ದವ್ರಿಗೆ ಕಣ್ ಕೊಟ್ಟ, ಸಮುದ್ರದ ಮೇಲೆ ನಡೆದ, ಸತ್ತವನ್ನ ಬದುಕಿಸ್ದ, ಕುರುಡನ್ಗೆ ಕಣ್ ಕೊಟ್ಟ ಅಂತ ಹೇಳಿ. ಕಡೆಯಲ್ಲಿ ಇವನು ಮಾತಾಡೋದಿರ್ತದೆ. ಲಾಸ್ಟ್ ಅವನು ಶಿಷ್ಯ, ಅವನು ಬದುಕಿರ್ತಾನೆ ಏನೋ, ಅವನು ತೊಂಬತ್ತೈದು ನೂರು ವರ್ಷ ಬದುಕಿರ್ತಾನೆ. ಅವನ ಭಾಷಣ ಎಷ್ಟು ಅದ್ಭುತವಾಗಿರ್ತದೆ, ಯೇಸು ಕ್ರಿಸ್ತನ ಜೊತೆಲೇ ಇದ್ದವನು ಅವನು ಹಿಂಬಾಲಕ ಅಂತ ಹೇಳಿ ಎಲ್ಲ ಆಸಕ್ತಿಯಿಂದ ಕೇಳ್ತಿರ್ತಾರೆ. ಅವ್ನು ಒಂದೇ ಒಂದು ಮಾತು ಹೇಳ್ತಾರೆ, ಈ ಪ್ರಪಂಚದಲ್ಲಿ ಎಲ್ಲರೂ ಒಬ್ಬರೊಬ್ಬರು ಪರಸ್ಪರ ಪ್ರೀತಿ ಮಾಡ್ರಿ ಅಂತೇಳಿ. ಅಷ್ಟೇ ಭಾಷಣ ಅವನು.
ಇಷ್ಟು. ಅದರಿಂದ ನಾನು ಈ ಸಂದರ್ಭದಲ್ಲಿ ನಮ್ಮ ಬೆಂಕಿಯಬಲೆ ಧನಂಜಯ ಅವ್ರಿಗೆ ಹೇಳೋದಿಷ್ಟೇ, ಬಹಳ ಯುವಕ, ಬಹಳ ಉತ್ಸಾಹಶಾಲಿ ಇರುವಂತವ್ರು. ಅಂದ್ರೆ ಎಲ್ಲರಲ್ಲೂ ಕೂಡ ಮನುಷ್ಯನಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನಮ್ಮಲ್ಲಿರೋ ಶಕ್ತಿ ನಮಗೆ ಗೊತ್ತಿರಲ್ಲ. ನಾವು ನೋಡ್ತೇವೆ, ಹಿಟ್ಲರ್ದು ನೀವು ತೆಗೆದು ನೋಡ್ರಿ, ಇತಿಹಾಸ ಓದ್ರಿ, ಹಿಟ್ಲರ್ ಅವನೊಬ್ಬ ವಾಸ್ತುಶಿಲ್ಪಿ ಆಗ್ಬೇಕು ಅನ್ಕೊಂಡಿರ್ತಾನೆ ಅವನು. ಅವನು ವಾಸ್ತುಶಿಲ್ಪಿ ಅಂತ ಹೇಳಿದ್ರೆ ಆರ್ಕಿಟೆಕ್ಟ್ ಆಗ್ಬೇಕು ಅಂತ ಹೇಳಿ ಬಹಳ ಪರಿಶ್ರಮ ಆಗಿ ಎಕ್ಸಾಮ್ ಎಲ್ಲ ಬರೀತಿರ್ತಾನೆ. ಎರಡನೇ ವರ್ಲ್ಡ್ ವಾರ್ ಸಂದರ್ಭ, ಆ ದೇಶದಲ್ಲಿ ಸಾಕಷ್ಟು ಭಾಷಣಗಳು ಮಾಡ್ತಾ ಇರ್ತಾರೆ. ಇವನು ಆ ಭಾಷಣ ಕೇಳ್ಕೊಂಡು ಎಕ್ಸಾಮ್ ಬರೆಯಕ್ಕೆ ಹೋಗ್ತಾನೆ, ಎಕ್ಸಾಮ್ ಅಲ್ಲಿ ಫೇಲ್ ಆಗ್ಬಿಡ್ತಾನೆ, ಬಹಳ ಹತಾಶ ಆಗ್ಬಿಡ್ತಾನೆ, ನನ್ನ ಬಹುತ್ ಆಸೆ ಹೊರಟೋಯ್ತಲ್ಲ ಅಂತೇಳಿ. ಅವಾಗ ಈ ಭಾಷಣಗಳು ಕೇಳ್ತಿರ್ತಾರೆ ರಾಜಕಾರಣಿಗಳು, ಅವರು ಸ್ಟ್ರೀಟ್ ನಲ್ಲಿ ಮಾತಾಡೋದನ್ನೆಲ್ಲ ಮನೇಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾನೆ. ಒಂದು ದಿನ ಒಂದ್ ಐದು ಸಾವಿರ ಜನ ಸೇರ್ ಸೇರಿರ್ತಾರೆ. ಆ ಸೇರಿರ್ಬೇಕಾದ್ರೆ ಇವನು ಭಾಷಣ ಕೇಳಕ್ ಹೋಗಿರ್ತಾನೆ. ಯಾರು ಮುಖ್ಯ ಭಾಷಣಕಾರರು ಬಂದಿರಲ್ಲ. ಇವನು ಹೋಗಿ ಕೇಳ್ತಾನೆ ಅವ್ರನ್ನ, ನಾನೊಂದು ಐದು ನಿಮಿಷ ಮಾತಾಡ್ಬೋದಾ ಅಂತ. ಅವ್ರಿಗೆ ಅವ್ರಿಗೆ ಯಾರೊಬ್ರು ಭಾಷಣ ಮಾಡೋದು ಬೇಕಾದ್ರೆ ಮಾತಾಡಪ್ಪ ಅಂತ ನಿರಾಳವಾಗಿ ಎರಡು ಗಂಟೆ ಮಾತಾಡ್ತಾನಂತೆ. ಅವತ್ತೇ ಆ ಮುಂದೆ ಕೂತಿರ್ತಾರಲ್ಲ ಆ ಡಯಾಸ್ ಮುಂದೆ, ಅವತ್ತೇ ಜನ ನಿರ್ಧಾರ ಇವ್ನು ನಮ್ಮ ದೇಶಕ್ಕೆ ಸಮರ್ಥ ನಾಯಕ ಅಂತೇಳಿ. ಅವನ ಅದಾದ್ಮೇಲೆ ನಾಯಕ ಆಗ್ತಾನೆ. ಅದಾದ್ಮೇಲೆ ಏನೆಲ್ಲ ಆಯ್ತು ನಿಮ್ಗೆ ಗೊತ್ತಿದೆ. ಇಡೀ ಪ್ರಪಂಚದಲ್ಲಿ ಮಾಡಬಾರ್ದೆಲ್ಲ ಮಾಡಿ ಮನುಷ್ಯರಿಗೆ ಬೆಲೆ ಇಲ್ದಂಗೆ ಮಾಡಿ ಲಕ್ಷಾಂತರ ಜನನ ವಿಷಗಾಳಿ ಬಿಟ್ಟು ಸಾಯಿಸಾಕ್ಬಿಡ್ತಾನೆ. ಅಂದ್ರೆ ಮನುಷ್ಯನಲ್ಲಿರುವಂತ ಪ್ರತಿಭೆಗಳನ್ನ ಗುರುತಿಸ್ಬೇಕಾದ್ರೆ ನಾವು ಪ್ರಯತ್ನ ಮಾಡ್ದಲೇ ಇದ್ರೆ ಬರಲ್ಲ. ನನ್ಗೆ ಧನಂಜಯ ಅವ್ರಿಗೆ ಹೇಳುತ್ತೆ, ಗುಬ್ಬಿ ವೀರಣ್ಣ ಕಟಾಕ್ಷ ಡಾಕ್ಟರ್ ರಾಜ್ಕುಮಾರ್. ಗುಬ್ಬಿಲಿ ಒಂದು ನಮ್ಮ ದೊಡ್ಡ ನಾಟಕದ ಕಂಪನಿ ಇರುತ್ತೆ, ಅಲ್ಲಿ ರಾಜ್ಕುಮಾರ್ ಕಟ್ತಾ ಇರ್ತಾರೆ, ಸ್ಟೇಜ್ನ ಕಟ್ತಾ ಇರ್ತಾರೆ. ಆದ್ರೆ ಒಬ್ಬ ಆಕ್ಟರ್ ಬರಲ್ಲ, ಬೆಳ್ಳಾವಿ ಒಬ್ಬ ಪ್ರಮುಖ ಆಕ್ಟರ್, ನೀನ್ ಮಾಡ್ತೀಯಪ್ಪ ಅಂತ ಹೇಳ್ತಾನೆ. ಒಂದೇ ದಿನಕ್ಕೆ ಆಕ್ಟ್ ಮಾಡ್ತಾರೆ, ದೊಡ್ಡ ಮೇರು ನಟ ಆಗ್ತಾರೆ ರಾಜ್ಕುಮಾರ್ ಅವರು. ಹಾಗೆ ಧನಂಜಯನಲ್ಲೂ ಪ್ರತಿಭೆ ಇದೆ, ಅದನ್ನ ಸರಿಯಾದ ರೀತಿಯಲ್ಲಿ ನಾವು ಹೊರಗಡೆ ತಂದ್ರೆ ಒಳ್ಳೆ ಪತ್ರಕರ್ತ ಆಗ್ತಾನೆ ಅಂತ ಇದ್ರ ಅರ್ಥ ಅಷ್ಟೇ. ಇನ್ನೇನು ಏನಪ್ಪ ರಾಜ್ಕುಮಾರ್ನ, ಹಿಟ್ಲರ್ನ, ಯೇಸು ಕ್ರಿಸ್ತನ ಎಲ್ಲ ತಂದು ಸುರೇಶ್ ಗೌಡ್ರು ತಂದ್ರಲ್ಲ ಅಂತ ಅಷ್ಟೇ. ಪ್ರತಿಭೆ ಹೇಗಿರುತ್ತೆ ಅಂತ ಗೊತ್ತಿರಲ್ಲ ಮನುಷ್ಯನಿಗೆ. ಪ್ರತಿಭೆ ಅನ್ನೋದನ್ನ ಒಳಗಡೆ ಇರ್ತದೆ, ಅದು ಇನ್ಬಿಲ್ಟ್ ಇರ್ತದೆ, ಅದು ಯಾವಾಗ ಈಚೆಗೆ ಬರುತ್ತೋ ಗೊತ್ತಿಲ್ಲ. ಇದರಲ್ಲಿ ಇದೆ, ಉತ್ಸಾಹ ಇದೆ, ಛಲ ಇದೆ. ಇಡೀ ಪತ್ರಿಕೆಯಲ್ಲಿ ಏನಾದ್ರು ಈ ಅಧಿಕಾರಿಗಳು ಎದುರ್ಕೊಳ್ತಾರೆ ಅಂದ್ರೆ ಧನಂಜಯನ್ಗೆ ಅದೇನ್ ಗೊತ್ತಿಲ್ಲ, ಅದು ಒಳ್ಳೇದೋ ಇಲ್ವೋ. ಒಟ್ಟಿನಲ್ಲಿ ಧನಂಜಯ ಪತ್ರಿಕೆಯಲ್ಲಿ ಬರೀತೀನಿ ಅಂದ್ರೆ ಎಲ್ಲಿದ್ರು ಅಧಿಕಾರಿಗಳು ನನಗೆ ಫೋನ್ ಮಾಡ್ತಾರೆ, ನಿನ್ ಫ್ರೆಂಡ್ ಅಂತ ಹೇಳಪ್ಪ ಸ್ವಲ್ಪ, ನನಗೆ ಹಿಂಸೆ ಕೊಡ್ಬೇಡ ಅಂತ ಅಂತ. ಅಂದ್ರೆ ಆ ಭಯ ಅನ್ನೋದು ಪತ್ರಿಕಾ ಪತ್ರಿಕಾ ಮಾಧ್ಯಮ ಹೇಗಪ್ಪ ಅಂತ ಹೇಳಿದ್ರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಈ ಮೂರು ಬಹಳ ಮುಖ್ಯ. ಶಾಸಕಾಂಗ ಅಂದ್ರೆ ನಾವು ಶಾಸಕರು, ನಾವು ಶಾಸನವನ್ನು ಮಾಡುವಂಥವ್ರು. ಕಾರ್ಯಾಂಗ ನಾವು ಮಾಡುವಂತಂದ್ರೆ ಇಂಪ್ಲಿಮೆಂಟ್ ಮಾಡೋರು ಕಾರ್ಯಾಂಗ. ನ್ಯಾಯಾಂಗ ನಾವೆಲ್ಲ ಸರಿ ಇಲ್ಲ ಅಂದ್ರೆ ನ್ಯಾಯಾಂಗ ಈ ದೇಶದಲ್ಲಿ ಸುಭದ್ರವಾಗಿಲ್ಲ. ನಾಲ್ಕನೇ ಅಂಗನೇ ಪತ್ರಿಕಾ ರಂಗ. ಅಂದ್ರೆ ಈ ಪ್ರಪಂಚದಲ್ಲಿ ಯಾರು ಒಬ್ಬ ಎದುರ್ತಾರೆ, ಒಬ್ಬ ಟ್ರಂಪ್ ಇಂದ ಹಿಡಿದು ಮೋದಿಯಿಂದ ಹಿಡಿದು ಸಿದ್ದರಾಮಯ್ಯನಿಂದ ಹಿಡಿದು ಯಾರಾದ್ರೂ ಇವತ್ತು ಭಯದಲ್ಲಿ ಬದುಕ್ತಾರೆ ಅಂದ್ರೆ ಸಮಾಜದಲ್ಲಿ ಅಂಜಿಕೆ ಇಟ್ಕೊಂಡು ತಪ್ಪು ಮಾಡಬಾರ್ದು ಅಂತ ಹೇಳಿ ಆತ್ಮವಿಶ್ವಾಸ ಇಟ್ಕೊಂಡು ಸಂಕೋಚ ಇಟ್ಕೊಂಡು ಪ್ರಾಮಾಣಿಕವಾಗಿ ಬದುಕ್ಬೇಕಪ್ಪ. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ನಮ್ಮ ವ್ಯಕ್ತಿ ವರ್ಚಸ್ಗೆ ಕಪ್ಪು ಚುಕ್ಕೆ ಬರುತ್ತೆ ಅಂತ ಏನಾದ್ರೂ ಭಯ ಬೀಳೋದ್ರೆ ಪತ್ರಿಕಾ ರಂಗಕ್ಕೆ. ಅದರಿಂದ ಪತ್ರಿಕಾ ರಂಗಕ್ಕೆ ಅದಕ್ಕೆ ಆದ ಒಂದು ವೈಶಿಷ್ಟ್ಯತೆ ಇದೆ. ಅದನ್ನ ಯಾವ ರೀತಿ ಬಳಸ್ಕೊಳ್ತೀವೋ ಆ ರೀತಿ ನಾವು ಬಳಸ್ಕೊಂಡಾಗ ಅದು ಯಶಸ್ಸನ್ನ ಕಾಣುತ್ತೆ. ನಾವು ಶಾರ್ಟ್ ಕಟ್ ಅಲ್ಲಿ ಹೋಗ್ಬಾರ್ದು ಅಷ್ಟೇ. ಸಡನ್ ಆಗಿ ಶ್ರೀಮಂತ ಆಗ್ಬೇಕು ಪತ್ರಿಕಾ ರಂಗ ಅಂತ ಆಗಲ್ಲ. ಪತ್ರಿಕೆ ಇರೋದೇ ಒಂದು ಅತ್ಯಂತ ವಿಶೇಷವಾದ ಒಂದು ವ್ಯಕ್ತಿತ್ವ. ಅದು ಅದು ಬರಿಬೇಕಾದ್ರೆ ಧೈರ್ಯ ಬೇಕು, ತಾಕತ್ ಬೇಕು, ಹುಮ್ಮಸ್ ಬೇಕು, ಮತ್ತೆ ಸಮಾಜದ ಬಗ್ಗೆ ಕಳಕಳಿ ಇರ್ಬೇಕು. ಎಲ್ಲದಕ್ಕಿಂತ ತಾಕತ್ತು ಹೆಚ್ಚಿಗೆ ಅಂತ ಹೇಳಿ ಕಳಕಳಿ ಒಂದಿರ್ಬೇಕು, ಸಮಾಜವನ್ನು ಸರಿ ಮಾಡ್ಬೇಕು. ಇವತ್ತೆಲ್ಲ ನೋಡ್ತೀವಿ ನಾವು ಬರೀ ಭ್ರಷ್ಟಾಚಾರಗಳು ಎಲ್ಲೋದು ಸರ್ಕಾರದಲ್ಲಿ ಕ್ಲರ್ಕಿಂದ ಹಿಡಿದು ಮೇಲ್ವರೆಗೂ ಭ್ರಷ್ಟಾಚಾರ ನೋಡ್ತೀವಿ. ನಾನು ಅಸೆಂಬ್ಲಿ ಮಾತಾಡಿದೆ ಕೆ ಪಿ ಎಸ್ ಸಿ ಬಗ್ಗೆ, ಆ ಕರ್ಮಕಾಂಡವನ್ನ ಹೇಳಿದೆ. ಒಬ್ಬ ಅನುವಾದ ಮಾಡುವಂತವನು ಕೆ ಪಿ ಎಸ್ ಸಿಲಿ ಕನ್ನಡ ಅನುವಾದ ಮಾಡುವಂತವನು ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ನಾವು ಪಡ್ಕೊಂಡಿದ್ದೇವೆ. ಅಂದ್ರೆ ಹೈಯೆಸ್ಟ್ ಇನ್ the country, ದೇಶದಲ್ಲಿ ಯಾವ್ದಾದ್ರು ರಾಜ್ಯಕ್ಕೆ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದ್ರೆ ಕನ್ನಡಕ್ಕೆ ಅದು. ಅಂತ ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂತ ಕನ್ನಡಕ್ಕೆ ಒಬ್ಬ ಇಂಗ್ಲಿಷಿನಿಂದ ಕನ್ನಡಕ್ಕೆ ಅನುವಾದ ಮಾಡಕ್ ಬರಲ್ಲ ಅಂದ್ರೆ, ಒಬ್ಬ ಸಿಕ್ಕಿಲ್ಲ ಅದು ಕೆ ಪಿ ಎಸ್ ಸಿಲಿ I A ನಾವು ಕೆ ಎಸ್ ನ ಮತ್ತೆ ಡಿ ವೈ ಎಸ್ ಪಿಗಳನ್ನ, ತಹಸೀಲ್ದಾರ್ನ ಮತ್ತೆ ಎ ಸಿಗಳನ್ನ ಅಪಾಯಿಂಟ್ ಮಾಡುವಂತ ಜಾಗದಲ್ಲಿ ಒಂದು ಎಕ್ಸಾಮಿನೇಷನ್ ನ ಪತ್ರಿಕೆಯನ್ನ ಅನುವಾದ ಮಾಡೋದಕ್ಕೆ ಕನ್ನಡದಲ್ಲಿ ಬರಲ್ಲ ಅಂತ ಹೇಳಿದ್ರೆ ಎಷ್ಟು ಭ್ರಷ್ಟಾಚಾರ ಇದೆ, ವ್ಯವಸ್ಥೆ ಹೇಗಿರ್ಬೇಕಲ್ಲಿ. ಯಾವ ಬಡವ್ರ ಮಕ್ಕಳು ನಾನು ಮಾತಾಡಿದೆ ಪಾಪ, ಯಾವ ಬಡವ್ರ ಮಕ್ಕಳು ಪಾಪ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಹಾಕೊಂಡು ಹೋಗ್ತಾರೆ. ಅಲ್ಲಿ ಓದಿ ಪಾಸ್ ಆದ್ಮೇಲೆ ಪೇಪರ್ ಇವನು ನೂರ ತೊಂಬತ್ತೊಂಬತ್ತು ಬರ್ರೆ ನೂರಕ್ಕೆ ನೂರು ಹೊಡಿತಾನೆ, ಯಾವನೋ ದುಡ್ಡು ಕೊಟ್ಟಿರೋನು. ಮಾ ಇದನ್ನೇ ಮಾರ್ಕ್ ಶೀಟ್, ಇದನ್ನೇ ಏನೋ ಏನಂದ್ರೆ ಓ ಎಂ ಆರ್ ಶೀಟ್ ಅದನ್ನೇ ಚೇಂಜ್ ಮಾಡ್ಬಿಡ್ತಾನೆ. ಅಂದ್ರೆ ವ್ಯವಸ್ಥೆಗಳು ಹೇಗಿದೆ ಅಂತ ಇದನ್ನ ನಾವು ಮಾತಾಡ್ಬೇಕು, ಧೈರ್ಯವಾಗಿ ಮಾತಾಡ್ಬೇಕು. ನಾನು ಹೇಳಿದೆ ಎಲ್ಲಾ ಪಾರ್ಟಿಲು ಇದ್ದಾರೆ. ಬಿಜೆಪಿ ಬಂದಾಗ್ಲೂ ಕಳ್ಳರನ್ನ ಆಯ್ಕೆ ಮಾಡಿದ್ದಾರೆ, ಕಾಂಗ್ರೆಸ್ ನಲ್ಲೂ ಮಾಡಿದ್ದಾರೆ, ಜೆ ಡಿ ಎಸ್ ಅಲ್ಲೂ ಮಾಡಿದ್ದಾರೆ. ನಾನು ಎಲ್ಲ ಪಾರ್ಟಿನೂ ಸೇರಿಸಿ ಎಲ್ಲ ಚೇಲಾಗಳನ್ನ, ಹಿಂಬಾಲಕರನ್ನ ಅಲ್ಲಿಗೆ ಅಧ್ಯಕ್ಷರು ಮಾಡೋದನ್ನ ಮತ್ತೆ ಸದಸ್ಯರು ಮಾಡೋದನ್ನ ಫಸ್ಟ್ ಬದಲಾವಣೆ ಮಾಡ್ಕೊಂಡು. ಎಲ್ಲಿಂದ ಬರ್ಬೇಕು ಶಿಸ್ತು? ಅಪ್ಪ ಅಮ್ಮನಿಂದ ಬರ್ಬೇಕಾ, ಮಕ್ಕಳಿಂದ ಬರ್ಬೇಕಾ ಶಿಸ್ತು? ತಾತನಿಂದ ಬರ್ಬೇಕಾ? ನಮ್ಮ ಮನೇಲಿ ನಾವು ಅಪ್ಪ ಅಮ್ಮ ಮಕ್ಕಳು ಇರ್ತೀವಿ. ಎಲ್ಲಿಂದ ಶಿಸ್ತು ಬರ್ಬೇಕು? ಅಪ್ಪ ಅಮ್ಮ ಸರಿಯಾಗಿದ್ರೆ ಮಕ್ಕಳು ಸರಿಯಾಗಿರ್ತಾರೆ. ಇಲ್ಲಿ ಪ್ರಜೆಗಳನ್ನ ಸರಿ ಇದೆ ಅಂತೇಳಿ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ನಡೆಸುವಂತ ಡೆಮೋಕ್ರಸಿಲಿ ಮುಖ್ಯಮಂತ್ರಿಗಳಿಂದ ಶಿಸ್ತು ಬರ್ಬೇಕು, ಪ್ರಧಾನಮಂತ್ರಿಗಳಿಂದ ಶಿಸ್ತು ಬರ್ಬೇಕು. ಅಲ್ಲಿ ಸರಿಗಿದ್ರೆ ಕೆಳಗಡೆಯವರೆಲ್ಲ ಸರಿಯಾಗಿರ್ತಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮ ಬಹಳ ವಿಶೇಷವಾಗಿರುವಂತ ಮನಸ್ಥಿತಿ ಇರುವಂತ ಮನೋಧರ್ಮ ಇರುವಂತದ್ದು, ಸಮಾಜದ ಅಂಕು ಡೊಂಕುಗಳನ್ನ ಸರಿ ಮಾಡುವಂತ ಕಡೆ ಕೆಲಸ ಮಾಡುವಂಥದ್ದು, ಮತ್ತೆ ಶ್ರದ್ಧೆಯಿಂದ ಕೆಲಸ ಮಾಡುವಂಥದ್ದು. ಯಾರೇ ಪತ್ರಕರ್ತರಲ್ಲಿ ಬರಿಬೇಕಾದ್ರೆ ಕೆಲವು ಸರಿ ಬರ್ದ್ಬಿಡ್ತಾರೆ, ನನ್ನ ಸೇರ್ಸ್ ಬರ್ದ್ಬಿಡ್ತಾರೆ, ಒಂದ್ ಸೈಡ್ ಬರ್ದ್ಬಿಡ್ತಾರೆ. ಯಾರೋ ನನ್ನ ವಿರೋಧಿ ಹೇಳೋದು ಅಂದ್ರೆ ಅದನ್ನೇ ಹಾಕ್ಬಿಡ್ತಾರೆ. ನನ್ನ ಕೇಳ್ಬೇಕಲ್ಲ ಒಂದ್ ಮಾತು, ಎರಡು ಕಡೆನೂ ಇರ್ಬೇಕಲ್ಲ.
ಅದರಿಂದ ಪತ್ರಿಕೆಯಲ್ಲಿ ಬಹಳ ಜವಾಬ್ದಾರಿ ಕೆಲಸ ಇದು. ವರ್ಚಸ್ ಹಾಳು ಮಾಡೋದು ಎಷ್ಟೊತ್ತು, ವ್ಯಕ್ತಿಗಳ ವರ್ಚಸ್ ಹಾಳು ಮಾಡೋದು ಒಂದೇ ನಿಮಿಷ, ಸರಿ ಮಾಡ್ಕೊಳ್ಳೋಕೆ ನಾವು ಹತ್ತು ವರ್ಷ ಬೇಕು. ಅದರಿಂದ ಜವಾಬ್ದಾರಿ ಸ್ಥಾನದಲ್ಲಿರುವಂತವ್ರು ನೀವೆಲ್ಲರೂ, ನಾವು ನಿಮ್ ಜೊತೆ ಇರ್ತೇವೆ ಯಾವಾಗಲೂ. ಚಿಕ್ಕ ಪೇಪರ್ ಇರಲಿ, ದೊಡ್ಡ ಪೇಪರ್ ಇರಲಿ, ಸಮಾಜದ ಅಂಕುಡೊಂಕುಗಳನ್ನ ಸರಿ ಮಾಡೋಕೆ ನಮ್ಗೆ ಪತ್ರಿಕಾ ಮಾಧ್ಯಮ ಬಹಳ ಮುಖ್ಯವಾದ್ದು. ಅದರಿಂದ ನಾನು ನಿಮ್ ಜೊತೆ ಇರ್ತೇನೆ, ನಿಮ್ ಜೊತೆ ಕೆಲಸ ಮಾಡ್ತೇನೆ, ನಿಮ್ಮೆಲ್ಲ ಕಷ್ಟ ಸುಖದಲ್ಲಿ ಇರ್ತೇನೆ. ಪತ್ರಿಕಾ ಮಾಧ್ಯಮ ತುಮಕೂರಿನಲ್ಲಿ ಬಹಳ ಜನ ಇದ್ದಾರೆ, ಬಹಳ ಜನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ಏನು ಅಪೇಕ್ಷೆ ಪಡೆದ್ರೆ ಕೆಲಸ ಮಾಡ್ತಾರೆ. ಇಲ್ಲಿ ಯಾರು ಪತ್ರಿಕೆಯವರು ಬ್ಲಾಕ್ ಮೇಲ್ ಮಾಡೋದು ಮತ್ತೆ ಆ ಹಿಂಸೆ ಕೊಡೋದು ಎದುರಿಸೋದು ಅಂತ ಪ್ರವೃತ್ತಿ ಇಟ್ಕೊಂಡಲೆ ಇರೋರೇ ಜಾಸ್ತಿ ಇದ್ದಾರೆ. ಇಲ್ಲ ಒಂದ್ ಪರ್ಸೆಂಟ್ ಇರ್ತಾರೆ ಸಮಾಜ ಅಂದ್ರೆ ಒಂದ್ ಪರ್ಸೆಂಟ್ ನ ಜನರಲೈಸ್ ಆಗಿ ಮಾತಾಡಕ್ಕಾಗುತ್ತಾ? ಪತ್ರಿಕಾ ರಂಗನೇ ಸರಿಗಿಲ್ಲ ಅಂತ ಹೇಳಕ್ಕಾಗುತ್ತಾ? ಜನರಲ್ ಆಗಿ ಯಾರೋ ಒಬ್ರು ಇಬ್ರು ಇರ್ತಾರೆ ಸಮಾಜದಲ್ಲಿ, ಅದನ್ನೇ ನಾವು ಎಲ್ಲವೂ ಸರಿ ಇಲ್ಲ ಅಂತ ಹೇಳೋದಿಲ್ಲ. ನಾನು ಒಂದು ಒಳ್ಳೆಯ ಕೆಲಸವನ್ನ ಪತ್ರಿಕಾ ರಂಗ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮಾಡ್ತಾ ಇದೆ. ಮತ್ತೆ ಮೊನ್ನೆ ಕಾರ್ಯಕ್ರಮ ಬಹಳ ದೊಡ್ಡದು, ರಾಷ್ಟ್ರ ಮಟ್ಟದಲ್ಲಿ ಒಂದು ಯಶಸ್ವಿಯ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು. ಈ ರೀತಿಯ ಕಾರ್ಯಕ್ರಮಗಳಾದಾಗ ಪತ್ರಿಕೆಗಳು ಆತ್ಮಸ್ಥೈರ್ಯ ಜಾಸ್ತಿ ಬರುತ್ತೆ. ಈ ರೀತಿಯ ಕಾರ್ಯಕ್ರಮಗಳಾಗಬೇಕು. ಈ ತರ ಚಿಕ್ಕ ಚಿಕ್ಕ ಪತ್ರಿಕೆಗಳು ಇವತ್ತು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊಳ್ಳೋದು ಬಹಳ ಕಷ್ಟ. ಸಂಬಳ ಕೊಡೋಕೆ ಕಾಸಿರಲ್ಲ. ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಂದ್ರೆ, ಚಿಕ್ಕ ಚಿಕ್ಕ ಪತ್ರಿಕೆ ಅವ್ರಿಗೆ ನಾನು ಅದನ್ನೇ ಹೇಳ್ತಾ ಇದ್ದೆ, ಸಂಬಳ ಕೊಡಕ್ಕೆ ಕಾಸಿರಲ್ಲ. ಅದರಲ್ಲಿ ಇವರು ವಿಶೇಷ ಸಂಚಿಕೆ ಒಂದು, ಮತ್ತೆ ಕವಿಗೋಷ್ಠಿ, ಸಾಹಿತ್ಯ, ಮತ್ತೆ ಎಲ್ರಿಗೂ ಪ್ರೈಸ್ ವಿತರಣೆ, ಸನ್ಮಾನ. ಈಗ ಬಂದವರಿಗೆಲ್ಲ ನನಗೊಂದು ಹಾಕ್ಬೇಕು, ಯಾಕಂದ್ರೆ ನನಗೂ ಏನಾದ್ರು ಫ್ಯೂಚರ್ ಏನಾದ್ರು ಬೇಕಂದ್ರೆ ಇದೆಲ್ಲ ಬೇಡ, ಸರಳತ್ವವಾಗಿರಿ. ನಿಮ್ಮನ್ನ ನಾವು ಹೃದಯದಿಂದ ಪ್ರೀತಿ ಮಾಡಿ ಬಂದಿದ್ದೀವಿ. ನಿಮ್ ಶಾಲು, ಹಾರ, ತುರಾಯಿ ಇವಕ್ಕೆಲ್ಲ ನಾವು ಯಾವತ್ತೂ ಮನ್ನಣೆ ಕೊಡಲ್ಲ. ಇದಕ್ಕೂ ಹಣ ಖರ್ಚು ಮಾಡ್ಬೇಡಿ, ನಿಮ್ ಪ್ರೀತಿ ಅಷ್ಟೇ. ಪ್ರೀತಿ ಮುಂದೆ ಯಾವ್ದಿಲ್ಲ. ನಿಮ್ ಸಾವಿರ ಕೋಟಿ ಇದ್ರು ಅವ್ರ ಹತ್ರ ಪ್ರೀತಿ ಇಲ್ಲ, ನಾವು ನಾಯಿನೂ ಹೋಗಲ್ಲ. ಅದಕ್ಕೆ ನಾನು ಯೇಸು ಕ್ರಿಸ್ತ ಲಾಸ್ಟ್ ಅಲ್ಲಿ ಅವ್ನ ಡಿಸೈಪಲ್ ಹೇಳಿದ ಎಲ್ಲರನ್ನೂ ಪರಸ್ಪರ ಪ್ರೀತಿ ಮಾಡಿ. ಪ್ರೀತಿ ಇರೋ ಕಡೆ ಐಶ್ವರ್ಯನೂ ಇರುತ್ತೆ, ಅಧಿಕಾರನೂ ಇರುತ್ತೆ, ಸರ್ವಸ್ವವೂ ಇರುತ್ತೆ. ಒಂದ್ ಕಥೆಯಲ್ಲಿ ಮುಗಿಸ್ಬಿಡ್ತೀನಿ. ಪ್ರೀತಿ ಅಂತ ಒಂದು ಮನೆ ಮುಂದೆ ಮೂರ್ ಜನ ಮುದುಕರು ಬಂದು ಕೂತ್ಕೊಂಡ್ರಂತೆ. ಮುದುಕರು ಬಂದು ಕರೆದಾಗ ಆ ಮನೆಯಲ್ಲಿರುವಂತ ತಾಯಿ ಮಗಳು ಮನೆ ಆಚೆಗೆ ಹೋಗಿ, ಏನ್ ಇಲ್ಲಿ ಬಂದು ಕೂತಿದ್ದೀರಾ ವಯಸ್ಸಾದವ್ರು ನೀವು ಅಂತ. ನಾವು ಮನೇಲಿ ಹಿರಿಯರಿದ್ದೀರಾ ಹೇಳಿ, ಇದ್ರೆ ನಾವು ಬರ್ತೀವಿ ಅಂದ್ರಂತೆ. ಹಿರಿಯರಿಲ್ಲ, ಇಲ್ಲ ಹೋಗಿದ್ದಾರೆ, ಬರ್ತಾರೆ, ಬನ್ನಿ ಒಳಗಡೆ ಕೂತ್ಕೊಳ್ಳಿ. ಇಲ್ಲ ಇಲ್ಲ ಅವ್ರು ಬಂದ್ಮೇಲೆ ನಾವು ಬರ್ತೀವಿ ಅಂದ್ರಂತೆ. ಹಿರಿಯರು ಬಂದ್ರಂತೆ. ಹೆಂಡತಿ ಮಗಳು ಹೇಳಿದ್ರಂತೆ, ಯಾರೋ ಮೂರ್ ಜನ ಬಂದು ಕೂತಿದ್ದಾರೆ ನಿಮ್ಮನ್ನ ಕೇಳ್ಕೊಂಡು ಅಂತ, ಕರಿ ಒಳಗಡೆ ಅಂದ್ರಂತೆ. ಆ ಮೂವರು ಹೇಳಿದ್ರಂತೆ, ಮೂವರು ಒಂದೊಂದು ಹೆಸರಿದೆ. ನನ್ನ ಹೆಸರು ಪ್ರೀತಿ, ನನ್ನ ಹೆಸರು ಐಶ್ವರ್ಯ, ನನ್ನ ಹೆಸರು ಆ, ಸಂಪತ್, ಐಶ್ವರ್ಯ ಮತ್ತೆ ಆ ಅಧಿಕಾರ. ಮೂರು ಜನ ಇದ್ದೀವಿ, ಯಾರು ಬೇಕು ಅಂತ ಕೇಳಿ ಯಜಮಾನರಿಗೆ ನಾವು ಬರ್ತೀವಿ ಅಂತ. ಸರಿ, ಮನೇಲಿ ಹೋದ ತಕ್ಷಣ ಒಬ್ಳು ಮಗಳು ಹೇಳದ, ತಾಯಿ ಹೇಳದಂತೆ, ನಮ್ಗೆ ಹಣ ಇಲ್ಲ, ಐಶ್ವರ್ಯನ ಕರೆದ್ಬಿಡೋಣ ಅಂತ. ಇನ್ನೊಬ್ರು ಹೇಳಿದಂತೆ, ತಂದೆ ಹೇಳದಂತೆ, ಐಶ್ವರ್ಯ ಇದ್ರೆ ಏನೋ ಯಶಸ್ ಕರೆದ್ಬಿಡೋಣ ಅಂದ್ರೆ ಯಶಸ್ ಇದ್ರೆ ನಮ್ಗೆಲ್ಲವೂ ಸಿಗ್ದಂಗೆ ಅಂತ. ಕೊನೆಯಲ್ಲಿ ಮಗಳು ಈ ತರ ಡಿಸ್ಕಷನ್ ಆಗ್ಬೇಕಾದ್ರೆ ಮಗಳು ಕೂತ್ಕೊಂಡು ಹೇಳಿದಂತೆ, ನಮ್ಗೆ ಐಶ್ವರ್ಯನೂ ಬೇಡ, ಮತ್ತೆ ಯಶಸ್ಸು ಬೇಡ, ಪ್ರೀತಿ ಕರೀರಿ ಅಂತ ಹೇಳಿದ್ರಂತೆ. ಸರಿ ಹೋಗಿ ತಾಯಿ ಕರೆದಂತೆ ಮಗು, ಆ ಮೂರು ಜನದಲ್ಲಿ ಪ್ರೀತಿ ಬಂದಿದ್ದ, ಮೂರು ಜನ ಒಳಗಡೆ ಬಂದ್ರಂತೆ. ಏ, ನಾವು ಕರೆದಿದ್ದು ಒಂದೇ ಅಂತ. ಇಲ್ಲ ಇಲ್ಲ, ಪ್ರೀತಿ ಇರೋ ಕಡೆ ನೀವು ಪ್ರೀ ಯಶಸ್ಸು ಕರೆದ್ರೆ ನಾವು ಒಬ್ಬರೇ ಬರ್ತಿದ್ದೋ, ಐಶ್ವರ್ಯ ಕರೆದ್ರೆ ಒಬ್ಬರೇ ಬರ್ತಿದ್ದೋ, ನೀವು ಪ್ರೀತಿ ಕರೆದ್ರೆ ಮೂರು ಜನ ಒಳಗಡೆ ಬರ್ತೀವಿ ಅಂತ ಹೇಳಿ ಮೂರು ಜನ ಒಳಗಡೆ ಬರ್ತಾರೆ. ಹಾಗೆ ಪ್ರೀತಿ ಇರೋ ಕಡೆ ಪ್ರಪಂಚನೇ ಇರುತ್ತೆ. ಅದರಿಂದ ಇಲ್ಲಿರುವಂತ ನಮ್ಮ ಎಲ್ಲ ಬಂದಿರುವಂತ ತಾಯಂದಿರಿಗೆ, ನಮ್ಮ ಯುವಕರಿಗೆ ಮತ್ತೆ ಹಿರಿಯರಿಗೆ ವಿನಂತಿ ಮಾಡೋದಿದೆ, ನೀವು ಎಲ್ಲರೂ ಪ್ರೀತಿ ಮಾಡಿ. ಪ್ರೀತಿ ಮಾಡಿದಾಗ ಧನಂಜಯ ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗ್ತಾನೆ. I A S, K A S ಹಿಡಿದು ನಾವೆಲ್ಲ ರಾಜಕಾರಣಿಗಳು ಕೂಡ ಬಂದಿದ್ದೀವಿ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಆತನ ಫೋಟೋ ಹಾಕೊಂಡಿದ್ದಾರೆ, ಅವರೆಲ್ಲರೂ ಆತನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ. ಸುರೇಶ್ ಗೌಡರಿಂದ ಹಿಡಿದು ರಾಜಣ್ಣವ್ರ ಮಗ ರಾ- ರಾಜೇಂದ್ರ ಇರ್ಬೋದು, ಸುರೇಶ್ ಬಾಬು ಇರ್ಬೋದು, ಜ್ಯೋತಿ ಗಣೇಶ್ ಇರ್ಬೋದು, ನಮ್ಮ ವೆಂಕಟೇಶ್ ಇರ್ಬೋದು, ಮತ್ತೆ ಮಸಾಲೆ ಜಯರಾಮ್ ಇರ್ಬೋದು, ಮತ್ತೆ ಪುರುಷೋತ್ತಮ್ ಅವ್ರು ಇರ್ಬೋದು. ಇಲ್ಲಿ ಕೂತಿರುವಂತ ಎಲ್ಲರೂ ವೇದಿಕೆ ಮೇಲೆ ಅವ್ರ ಮೇಲೆ ಪ್ರೀತಿ ಇಟ್ಕೊಂಡ್ ಬಂದಿದ್ದೇವೆ, ಪ್ರೀತಿ ಇರೋದಕ್ಕೆ ಬಂದಿದ್ದೇವೆ. ಖಂಡಿತ ಧನಂಜಯನ್ ಎದುರ್ಕೊಂಡು ನಮ್ಮ ಮೇಲೆ ಆರ್ಟಿಕಲ್ ಬರೀತಾನೆ ಅಂತ ನಾವು ಯಾರು ಬಂದಿಲ್ಲ, ಆತನ ಮೇಲೆ ನಿಜವಾದ ಪ್ರೀತಿ ಇರೋದಕ್ಕೆ ಬಂದಿದ್ದೇವೆ. ಅದರಿಂದ ಪ್ರೀತಿ ಇರೋ ಕಡೆ ಪ್ರಪಂಚ ಇರುತ್ತೆ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಧನಂಜಯನಿಗೆ ಅಭಿನಂದನೆ ಸಲ್ಲಿಸಿ, ಬಂದಿರುವಂತ ಎಲ್ಲ ಆತನ ಅಭಿಮಾನಿಗಳಿಗೆ, ಆತನ ಮೇಲೆ ಪ್ರೀತಿ ಇಟ್ಟು ಬಂದಿರುವಂತವ್ರು ನಿಮಗೂ ಶುಭಾಶಯ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ತಮ್ಮ ಮನದಾಳದ ಮಾತುಗಳನ್ನ ಬಹಳ ಮುಕ್ತವಾಗಿ ಬಹಳ ಮುಕ್ತವಾಗಿ ನಮ್ಮೆಲ್ಲರೊಟ್ಟಿಗೆ ಹಂಚ್ಕೊಂಡಂತ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳು. ದಾರಿ ಇಲ್ಲ ಅಂತ ಕುತ್ಕೊಳ್ಬಾರ್ದು, ನಡೆಯೋದನ್ನೇ ನಿಲ್ಲಿಸಬಾರ್ದು, ನಾವು ನಡೆದಿದ್ದೇ ದಾರಿ ಆಗ್ಬೇಕು, ಆ ದಾರಿ ನಾಲ್ಕು ಜನಕ್ಕೆ ಸ್ಫೂರ್ತಿ ಆಗ್ಬೇಕು ಅನ್ನುವಂತ ವ್ಯಕ್ತಿತ್ವದ ನಮ್ಮ ಶಾಸಕರಿಗೆ ದಯಮಾಡಿ ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೀತಿ ಗೌರವಗಳನ್ನ ಸಲ್ಲಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.